ಸುಲಭವಾಗಿ ಆದಂಥದ್ದಲ್ಲ. 1528ರಲ್ಲಿ ಬಾಬರನ ಸೇನಾಪತಿಯಾದಂಥ ಮೀರ್ ಬಾಕಿ ಅವನು ಪವಿತ್ರವಾದ ಬಾಲರಾಮನ ಮಂದಿರವನ್ನು ಒಡೆದಾಕ್ತಾರೆ. ಅಲ್ಲಿ ಗುಂಬಜನ್ನು ಮಾತ್ರ ಕಟ್ಟಕ್ಕಾಗುವಂಥದ್ದು, ಬೇರೆ ಇನ್ನೇನು ಮಾಡೋಕ್ಕಾಗಿಲ್ಲ. ಇನ್ನು ದೇವಾಲಯದ ಹಾಗೆ ತರತಾರೆ. ಮತ್ತು ಅವರಲ್ಲಿ ಕೂಡ ಒಂದು ಒಡಕು ಬಂತದ್ದು. ಬಾಬರ್ ಸುನ್ನಿ, ಮೀರ್ ಬಾಕಿ ಶಿಯಾ. ಅದಕ್ಕೋಸ್ಕರ ಶಿಯಾದವರು ನಮಗೆ ಸೇರಿದ ಈ ಜಾಗ ಅಂತ ಹೇಳಿ, ಬಾಬರ್ನ ವಂಶಸ್ಥರಾದಂಥ ಸುನ್ನಿಗಳು ನಮ್ಗೆ ಸೇರ್ಬೇಕಾಗಿಲ್ಲ. ಅವರಲ್ಲೇ ಒಡಕು, ಅವರಲ್ಲೇ ಗಲಾಟೆ, ಅವರು ಮತ್ತು ಕೋರ್ಟ್ ಹೋದಂಥದ್ದು ಇದೆ. ಅದಾದ ನಂತರ ಅವ್ರಿಗೆ ಏನು ಮಾಡೋಕ್ಕೆ ಆಗಿಲ್ಲ, ಕೇವಲ ಮಾಡೋಕ್ಕಾಗಿರುವಂಥದ್ದು ಗುಂಬಜನ್ನು ಕಟ್ಟಿದ್ದು ಮಾತ್ರ ಆಗಿದೆ. ಮತ್ತು ಅಲ್ಲಿ ಪೂಜೆಗಳು ನಿರಂತರವಾಗಿ ನಡ್ಕೊಳ್ತಾ ಬರ್ತಾರೆ. ಮತ್ತು ಹೋರಾಟ ಆದ ನಂತರ ಈ ಪೂಜೆಗಳು ಕೆಲವು ದಿನ ನಿಂತು 1947ರಲ್ಲಿ ನಮಗೆ ಸ್ವತಂತ್ರ ಬಂತು. 1949ರಲ್ಲಿ ಅಲ್ಲಿ ಅಖಂಡ ಭಜನೆಯನ್ನ ಪ್ರಾರಂಭ ಆಯಿತು. ಅಖಂಡ ಭಜನೆ ಪ್ರಾರಂಭ ಆದಾಗ ಇದ್ದಕ್ಕಿದ್ದಂಗೆ ಅಲ್ಲಿ ಬಾಲರಾಮನ ಉದ್ಭವ ಆಗ್ತದೆ. ಅದು ಇಡೀ ಅಯೋಧ್ಯ ಪೂರ್ತಿ ಸುದ್ದಿ ಆಗುತ್ತೆ. ಅಯೋಧ್ಯೆಯಲ್ಲಿ ಬಾಲರಾಮನ ಉದ್ಭವ ಆಗಿದೆ. ಅವಾಗ ಇಡೀ ಜನ ಬರ್ತಾರೆ, ಆ ಸುದ್ದಿ ದೊಡ್ಡ ಸುದ್ದಿ ಆಗುತ್ತೆ. ಸುದ್ದಿ ಆದಂಥದ್ದು ಕೇವಲ ಉತ್ತರ ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗೋದಿಲ್ಲ, ಅದು ದೆಹಲಿಯವರೆಗೂ ತಲುಪುತ್ತೆ. ಹಾಗೆ ಪ್ರಧಾನಮಂತ್ರಿ ಆಗಿರುವಂತ ನೆಹರು ಅವರು ಮುಖ್ಯಮಂತ್ರಿಗಳಿಗೆ ಒಂದು ಸಂದೇಶ ಕಳಿಸ್ತಾರೆ. ಅವತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಗೋವಿಂದ ವಲ್ಲಭ ಪಂತ್ ಅವರು ಮುಖ್ಯಮಂತ್ರಿ. ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಆಗಿನ ಗೃಹ ಸಚಿವರು. ಅವರು ಕಳಿಸ್ತಾರೆ, ಇದು ಬಹಳ ಒಂದು ವರ್ಗಕ್ಕೆ ನೋವು ತರುವಂಥದ್ದು, ಅದಕ್ಕೋಸ್ಕರ ಬಾಲರಾಮನನ್ನ ತೆರವುಗೊಳಿಸಬೇಕು, ರಾತ್ರೋರಾತ್ರಿ ತೆರವುಗೊಳಿಸಬೇಕು. ಅವಾಗ ಪ್ರಧಾನಮಂತ್ರಿಗಳು ಹೇಳಿದ್ರೆ ಮುಖ್ಯಮಂತ್ರಿಗೆ ಏನು ಮಾಡೋಕ್ಕಾಗಲ್ಲ. ಆಗ ಅಲ್ಲಿ ನಮ್ಮ ದಕ್ಷಿಣ ಭಾರತ ಅಂದ್ರೆ ಕೇರಳದ ಒಬ್ಬ DC ಇರ್ತಾರೆ, ಕೆ.ಕೆ. ನಾಯರ್ ಅಂತ ಹೇಳುವಂಥವ್ರು ಕೇರಳದ DC. ಅವರಿಗೆ ಒಂದು ಗುಲಾಬ್ ಮುಖ್ಯಮಂತ್ರಿ ಕಳಿಸಿದ ತಕ್ಷಣ ಹೋಗ್ತಾರೆ. ಅವರು ಕೇಳ್ತಾರೆ, ನೀವು ರಾತ್ರೋರಾತ್ರಿ ಅಲ್ಲಿರುವಂತ ಬಾಲರಾಮನನ್ನ ತೆರವುಗೊಳಿಸಬೇಕು ಅಂತ. ಅವಾಗ ಕೆ.ಕೆ. ನಾಯರ್ ಹೇಳ್ತಾರೆ, ಇದು ನನ್ನಿಂದ ಆಗದೇ ಇರುವಂತ ಕೆಲಸ, ನೀವು ನನ್ನ ಉದ್ದಟತನ ಅಂತ ಬೇಕಂತ ತಿಳ್ಕೊಳ್ಳಿ, ಇದನ್ನ ನನ್ನಿಂದ ಆಗದೇ ಇರುವಂತ ಕೆಲಸ. ಯಾಕೆ ಅಂತ ಹೇಳಿದ್ರೆ, ನಾನು ಇಲ್ಲಿ ತೆರವುಗೊಳಿಸಿದ್ರೆ ಒಂದು ವರ್ಗಕ್ಕೆ ಸಂತೋಷ ಆಗ್ತದೆ, ಆದ್ರೆ ಇದು ಇಡೀ ದೇಶಾದ್ಯಂತ ಒಂದು ದೊಡ್ಡ ಚಳುವಳಿ ಆಗುತ್ತೆ. ಈ ತೆರವು ಯೋಚನೆ ಮಾಡಿ ನಮಗೆ ನಿರ್ಣಯ ಕೊಡಿ ಅಂತ ಹೇಳಿ. ಅವಾಗ ಗೋವಿಂದ ಪಂತರು ಕೆಂಪಗಾಗುತ್ತೆ ಮುಖ, ಯಾಕಂದ್ರೆ ಮುಖ್ಯಮಂತ್ರಿ ಹೇಳಿದ್ದನ್ನ ಇವರು ತಿರಸ್ಕರಿಸ್ತಾ ಇದ್ದಾರೆ. ಅವಾಗ ಸರ್ದಾರ್ ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತಲೆಯನ್ನು ಊದ್ತಾರೆ, ಇವ್ರು ಹೇಳ್ತಾರೆ ಸರಿ ಇದೆ.
ಒಂದು ಮೂಲಗಳ ಪ್ರಕಾರ ಹೇಳೋದಂತ ಹೇಳಿದ್ರೆ ಕೆ ಕೆ ಪಂತ್, ಕೆ ಕೆ ನಾಯಕ್ ಆಗಿದ್ದಾರೆ. ಅವರ ಹೆಂಡತಿನೇ ರಾತ್ರಿ ತಗೊಂಡೋಗಿ ಬಾಲರಾಮನ ಇಟ್ಟಿದ್ದು ಅಂತೇಳಿ ಕೆಲವು ಸುದ್ದಿ ಆಗ್ತದೆ. ಯಾರು ಇಟ್ಟರು ಏನು, ಅವತ್ತು ಪ್ರಾರಂಭ ಆಗಿದ್ದ ಪೂಜೆ ನಿರಂತರವಾಗಿ ಪೂಜೆ ಆಗ್ತಾ ಇರ್ತದೆ. ಮತ್ತು ಆ ಹೋರಾಟ 1984ರಲ್ಲಿ ದೆಹಲಿಯಲ್ಲಿ ಒಂದು ವಿಜ್ಞಾನ ಭವನ ಅಂತ ಇದೆ. ಆ ವಿಜ್ಞಾನ ಭವನದಲ್ಲಿ ಸಂಸತ್, ಧರ್ಮ ಸಂಸತ್ ಸೇರುತ್ತೆ 1984. ಆ ಧರ್ಮ ಸಂಸತ್ತಲ್ಲಿ ಒಂದು ನಿರ್ಣಯ ಬರ್ತಾರೆ. ಈ ಅಯೋಧ್ಯೆ ರಾಮ ಮಂದಿರದ ಒಂದು ಸಾತ್ವಿಕ ಒಂದು ಹಂತೆಯನ್ನು ಕಾಣುತ್ತೆ. ಅಂದ್ರೆ ಅಲ್ಲಿ ರಾಮನ ಮಂದಿರವನ್ನು ಕಟ್ಟಲೇಬೇಕು ಅನ್ನುವಂಥ ನಿರ್ಣಯ ತಗೊಳ್ತಾರೆ 1984. 89ರಲ್ಲಿ ಇಡೀ ದೇಶಾದ್ಯಂತ ಒಂದು ರಾಮಶಿಲೆ ತರಬೇಕು ಅಂತ. ಅವಾಗ ಇಡೀ ಎಲ್ಲ ಕಡೆಯಿಂದ ಶ್ರೀ ಇಟ್ಟಿಗೆಯಲ್ಲಿ ಅಯೋಧ್ಯೆಗೆ ಹೋಯ್ತು. ಜೈ ಶ್ರೀರಾಮ್ ಅಂತ ಎಲ್ಲ ಹೋಯ್ತು. ಅದು ಮುಳಬಾಗಿಲಿಂದ ಹೋಯ್ತು, ಅವನಿಂದಲೂ ಹೋಯ್ತು. 2.5 ಲಕ್ಷ ಗ್ರಾಮಗಳಿಂದ ರಾಮಶಿಲೆ ಹೋಯ್ತು. 2.5 ಲಕ್ಷ ಗ್ರಾಮಗಳಿಂದ ರಾಮಶಿಲೆ. 1990ರಲ್ಲಿ ಲಾಲ್ಕೃಷ್ಣ ಅಡ್ವಾಣಿ ಅವರ ರಥಯಾತ್ರೆ ಬರುತ್ತೆ. ಅದೇ ವರ್ಷ ಮೊದಲನೇ ಕಾಲ ಸೇವೆ. ಮತ್ತು 1992ರಲ್ಲಿ ಎರಡನೇ ಕಾಲ ಸೇವೆ. ಆ ಎರಡನೇ ಕಾಲ ಸೇವೆಯಲ್ಲಿ ಹನುಮಂತನ ಪ್ರಭಾವದ ಶಕ್ತಿ ಹೋದಂತ ಕಾಲಸೇವಕರಿಂದ ಅಲ್ಲಿರುವಂತ ಗುಂಬಜ್ ಬಿದ್ದೋಯ್ತು. ಆಮೇಲೆ ರಾಮನ ತಾತ್ಕಾಲಿಕವಾಗಿದ್ದ ಒಂದು ರಾಮ ಅಲ್ಲೇ ನಿಲ್ಲಿಸಿದ ಒಂದು ಬಟ್ಟೆಯಲ್ಲಿ ಒಂದು ದೇವಾಲಯವನ್ನು ನಿರ್ಮಾಣ ಆಯಿತು, ಭಜನೆಗಳು ಪ್ರಾರಂಭ ಆಯಿತು. ಅದಾದ ನಂತರ 2019ರಲ್ಲಿ ನ್ಯಾಯಾಲಯದಲ್ಲಿ ತೀರ್ಪು ಬಂತು, ಇದು ರಾಮ ಮಂದಿರ ಅಂತೇಳಿ. ಈಗ ಅದು ಗೊತ್ತಿರುವಂಥದ್ದೇ. ಈಗ ಆ ಜಾಗದಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತೇಳಿ ಆ ಸಂಕಲ್ಪ ಆಯಿತು. ಆಗ ಆ ಸಂಕಲ್ಪ ಆದಾಗ ಒಂದು ನಿರ್ಣಯ ತಗೊಂಡ್ರು, ಯಾವುದೇ ತರದಲ್ಲಿ ಸರ್ಕಾರಿ ಹಣವನ್ನ ತಗೊಳ್ಳಬಾರ್ದು, ಸರ್ಕಾರದಿಂದ ಭಗವಂತನ ದೇವಾಲಯವನ್ನು ಭಗವಂತನ ಭಕ್ತರೇ ಕಟ್ಟಬೇಕು ಅಂತೇಳಿ ಇಡೀ ದೇಶಾದ್ಯಂತ ನಿಧಿ ಸಂಗ್ರಹ ಪ್ರಾರಂಭ ಆಯಿತು. ಎಷ್ಟು ಯೋಚನೆ ಆಗಿತ್ತೋ ಅದಕ್ಕಿಂತ ಹೆಚ್ಚು ಹಣವನ್ನು ಬರ್ತಾನೆ ಇದೆ. ಅದು ಇವತ್ತು ತನಕ ನಿಂತಿದ್ಯಾ? ಇಲ್ಲ. ಭಕ್ತರು ಇವತ್ತು ಬರ್ತಾನೆ ಇದ್ದಾರೆ. 3 ತಿಂಗಳ ಹಿಂದ್ಗಡೆ ಒಬ್ಬ ಅವರು ತಮಿಳುನಾಡಿನ IAS officer, ಅವ್ರು ರಿಟೈರ್ಡ್ ಆಗಿದ್ದಾರೆ. ಅವರ ಹಣ, ಪೆನ್ಷನ್ ಹಣ ಇವೆಲ್ಲ ಅಂತಂದ್ರೆ 2 ಕೋಟಿ ರೂಪಾಯಿ ಇತ್ತು. ಅವರು ಅವ್ರ ಮಕ್ಕಳೆಲ್ಲ ಬೇರೆ ಬೇರೆ ದೇಶಗಳಲ್ಲಿದ್ದಾರೆ. ಅವ್ರಿಗೆ ನೆಮ್ಮದಿಯಾದ ಜೀವನವನ್ನ ನಡೆಸೋದಕ್ಕೆ ಅವ್ರಿಗೆ ಪೆನ್ಷನ್ ಬರ್ತಾ ಇದೆ. ಮಕ್ಕಳನ್ನ ನೋಡ್ಕೊಳಕ್ಕೆ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವ್ರು ಒಳ್ಳೊಳ್ಳೆ ಕೆಲಸ ಇದೆ. ನಾನು ಈ ಹಣ ಏನ್ ಮಾಡ್ಬೇಕು? ಇದನ್ನ ರಾಮಚರಿತ ಮಾನಸವನ್ನ ಬಂಗಾರದಲ್ಲಿ ಮಾಡಿಸಿ, ಆ ಜಾಗದಲ್ಲಿ ಮಾಡಿಸಿ ಭಗವಂತ ಅಯೋಧ್ಯೆಯಲ್ಲಿ ಕೊಟ್ಟಿದ್ದಾರೆ. ಅದು ಈ ತರ ಬರ್ತಾ ಇರೋದು ಬರ್ತಾನೆ ಇದೆ.
ಬಹಳ ವಿಶಾಲವಾಗಿರುವಂಥ 80 ಎಕರೆ ಭೂ ಪ್ರದೇಶದಲ್ಲಿ ನಿರ್ಮಾಣ ಆಗ್ತಾ ಇರುವಂಥದ್ದು ಮತ್ತು 30 ಎಕರೆ ಜಾಗದಲ್ಲಿ ದೇವಾಲಯವನ್ನೇ ನಿರ್ಮಾಣ ಆಗ್ತಾ ಇದೆ. ಅಂದ್ರೆ ಕೇವಲ ದೇವಾಲಯ ಒಂದೇ ಆಗ್ತಾ ಇದೆ ಅಲ್ಲಿ, ದೇವಾಲಯ ಒಂದೇ ಅಲ್ಲ. ಮೊದಲು 2 ಅಂತಸ್ತಿನ ದೇವಾಲಯ ಅಂತ ಅನ್ಕೊಂಡಿದ್ವಿ, ಈಗ 3 ಅಂತಸ್ತಿನ ದೇವಾಲಯ. ಪೂರ್ವ ದಿಕ್ಕಿನಲ್ಲಿ ಸಿಂಹದ್ವಾರದಿಂದ ಪ್ರಾರಂಭ ಆಗುತ್ತೆ. 40 ಈ ತರ ಕಂಬಗಳಿರುವಂತಹ ದೇವಾಲಯ, ಅಮೃತ ಶಿಲೆ, ಆ 40 ಕಂಬಗಳ ಇರುವಂತಹ ದೇವಾಲಯ ಅದು. ಪೂರ್ವ ದಿಕ್ಕಿನಲ್ಲಿ ಸಿಂಹದ್ವಾರದಿಂದ ದೇವಾಲಯ ಪ್ರಾರಂಭ ಆಗುತ್ತೆ. ಅಲ್ಲಿ ದೇವಾಲಯ ಒಂದೇ ಅಂತಲ್ಲ, ಅಲ್ಲಿ ಅಂತಾರಾಷ್ಟ್ರೀಯ ಒಂದು ಆಧ್ಯಾತ್ಮಿಕ ಕೇಂದ್ರ ಆಗಬೇಕು ಮತ್ತು ಇಡೀ ಪ್ರಪಂಚದ ಎಲ್ಲ ಆಧ್ಯಾತ್ಮಿಕ ಚಿಂತಕರು ಅಲ್ಲಿ ಬರ್ಬೇಕಲ್ಲಿ. ತಮ್ಮ ಸಾಧನೆ ಏನಾದರೂ ಮಾಡ್ಬೇಕಂದ್ರೆ ಅಲ್ಲೇ ಸಾಧನೆ ಮಾಡ್ಬೋದು. ತಕ್ಷಶಿಲಾ ಈ ಥರ ಯಾವುದಾದ್ರು ವಿಶ್ವವಿದ್ಯಾನಿಲಯಗಳಿತ್ತು ಮೊದಲು, ಅದೇ ಥರ ಅಧ್ಯಯನ ಕೇಂದ್ರ ಅಧ್ಯಯನದಲ್ಲಿ ಆಗಬೇಕು. ಈ ಥರ ಯೋಜನೆ ಆಗಿದೆ. ಹಾಗೆ ಅದು ಕೆಲಸ ಕೂಡ ಪ್ರಾರಂಭ ಆಗ್ತಾ ಇದೆ. 22ನೇ ತಾರೀಕು ದೇವಾಲಯದ ಭಗವಂತ ಅಲ್ಲಿ ಬಂದು ಕುಳಿತುಕೊಳ್ತಾ ಇದ್ದಾನೆ. ಆ ಕಾರ್ಯಕ್ಕೋಸ್ಕರ ನಮಗೆ ಅಯೋಧ್ಯೆಯಿಂದ ಇವತ್ತು ಅಕ್ಷತೆ ನಮ್ಮ ಗ್ರಾಮಕ್ಕೆ ಬಂದಿದೆ. ಇದು ಇಡೀ ತಾಲೂಕಿನ ಗ್ರಾಮಾಂತರ, ಮುಳಬಾಗಿಲು ಗ್ರಾಮಾಂತರ ಎಲ್ಲ ಹೋಬಳಿಗಳು ಹೋಗ್ಬೇಕು ಅನ್ನೋಂಥದ್ದು ಇಚ್ಛೆ. ಇದನ್ನ ನಾವೇನು ಮಾಡಬೇಕು? ನಾವು ನಮ್ಮ ಇದೇ ಥರದಲ್ಲಿ ನಮ್ಮ ಹೋಬಳಿಗಳಲ್ಲಿ ಒಂದು ಸಮಿತಿಯಲ್ಲಿ ನಾವು ಒಂದು ಸಣ್ಣ ಒಂದು ಸಭೆಯನ್ನು ನಡೆಸಬೇಕು. ಅಲ್ಲಿ ಎಲ್ಲರನ್ನೂ ಸೇರಿಸ್ಬೇಕು, ಯಾರ್ಯಾರು ಕೆಲಸ ಮಾಡಬೇಕು ಅಂತ ಇರ್ತಾರೋ. ಯಾಕಂದ್ರೆ ರಾಮನ ಕಾರ್ಯ ಇದು. ಇದರಲ್ಲಿ ನಾವು ಕೇವಲ ನಾವೊಬ್ಬರೇ ಇದರಲ್ಲಿ ಭಾಗವಹಿಸಬಾರ್ದು. ಒಂದು ಸಿಹಿಯನ್ನ ಎಲ್ಲರೂ ತಿನ್ಬೇಕು ಅಂತಾರೆ, ಬೆಳಕು ಎಲ್ಲರಿಗೂ ಬರುತ್ತೆ ಬೆಳಕು, ಅದ್ರಲ್ಲಿ ಯಾವುದೇ ಥರ ಭೇದ ಭಾವ ಇರೋದಿಲ್ಲ. ಅದೇ ಥರ ಇದು ಭಗವಂತನ ಕಾರ್ಯವನ್ನ ಯಾರು ಮಾಡಬೇಕು ಅಂತಿರ್ತಾರೋ ಎಲ್ಲರನ್ನೂ ಕರಿಬೇಕು ಅವತ್ತು. ಎಲ್ಲರನ್ನೂ ಕರೆದು ಎಲ್ಲರೂ ಮನೆ ಮನೆಗೂ ಈ ಅಕ್ಷತೆಯನ್ನು ತಲುಪಿಸುವಂಥ ಕಾರ್ಯವನ್ನು ಎಲ್ಲರೂ ಜೊತೆಯಲ್ಲಿ ಸೇರಿಸ್ಕೊಂಡು ಮಾಡಿಸ್ಬೇಕು ನಾವು. ಮತ್ತೆ ಇದು ಈ ಕಾರ್ಯ 1ನೇ ತಾರೀಕು ಪ್ರಾರಂಭ ಆಗಿ 15ನೇ ತಾರೀಕಿಗೆ ಮುಕ್ತಾಯ ಆಗ್ಬೇಕದು. ಇದರಲ್ಲಿ 9ನೇ ತಾರೀಕು ವಿಶೇಷವಾದಂಥ ಒಂದು ಅಭಿಯಾನವನ್ನು ಮಾಡ್ಬೇಕು ನಾವು ಅಲ್ಲಿ. ಅವತ್ತು ಎಲ್ಲ ನಾವು ಅಂದ್ಕೊಂಡು ಮಹಾ ಅಭಿಯಾನ ಅಂತೀವಿ.
ವೋಲ್ಟೇಜ್ ಡೌನ್ ಆಗ್ಬಿಟ್ಟಿದೆ.
ಬೆಳಿಗ್ಗೆ ಪ್ರಾರಂಭ ಆಗಿ ಸಂಜೆವರೆಗೂ ಶೇಕಡವಾರು ಮುಗಿಸ್ಬೇಕು 9ನೇ ತಾರೀಕು. ಆ 9ನೇ ತಾರೀಕು ಆದ ನಂತರ ಇನ್ನೇನಾದ್ರೂ ಸ್ವಲ್ಪ ಏನಾದರೂ ಬಾಕಿ ಇದ್ದಾಗ ಮಾತ್ರ ಮುಳುಗೋದು. ಅಂದ್ರೆ 1ನೇ ತಾರೀಕಿಂದ 15ನೇ ತಾರೀಕುವರೆಗೂ ಈ ಅಭಿಯಾನ ಇದ್ರೂ ಕೂಡ 9ನೇ ತಾರೀಕು ಮಹಾ ಅಭಿಯಾನ ಅಂತೇಳಿ ನಾವು ಯೋಚನೆ ಮಾಡಬೇಕು. ಅವತ್ತು ಎಲ್ಲರನ್ನೂ ಸೇರಿಸ್ಕೊಂಡು, ಒಟ್ಟಾಗಿ ಸೇರಿಸ್ಕೊಂಡು ಶೇಕಡವಾರು ಮನೆಗಳನ್ನು ನಾವು ತಲುಪಬೇಕು.
ಆ ಅಕ್ಷತೆ ನಾವು ಮಾಡಬೇಕಾಗಿರುವಂಥ ಕಾರ್ಯಗಳಿದೆ. ಅಕ್ಷತೆ ಒಂದಿರುತ್ತೆ, ಅದರ ಜೊತೆಯಲ್ಲಿ ರಾಮನ ಮಂದಿರದ ಮಾಹಿತಿ ಇರುವಂಥ ಒಂದು ಕರಪತ್ರ ಮತ್ತು ಅಯೋಧ್ಯೆ ಪ್ರಭು ಶ್ರೀರಾಮಚಂದ್ರನ ದೇವಾಲಯ ಒಂದು. ಇಷ್ಟು ಮೂರು ಕರಪತ್ರಗಳು, ಮೂರು ಇದನ್ನ ಒಂದು ಅಕ್ಷತೆ, ಒಂದು ಭಗವಂತನ ಅಯೋಧ್ಯೆ ರಾಮ ಮಂದಿರದ ಒಂದು ಭಾವಚಿತ್ರ ಮತ್ತು ಮಾಹಿತಿ ಇರುವಂಥ ಒಂದು ಕರಪತ್ರ, ಈ ಮೂರನ್ನು ಪ್ರತಿ ಮನೆಗಳಿಗೂ ನಾವು ತಲುಪಿಸಬೇಕು. ಮತ್ತು 22ನೇ ತಾರೀಕು ಜನವರಿ 22 ಅಲ್ಲಿ ರಾಮಮ್ಮ ಅಲ್ಲಿ ಕೂತ್ಕೊಳ್ತಾ ಇದ್ದ, ಬಾಲರಾಮ ಕೂತ್ಕೊಳ್ತಾ ಇದ್ದಾನೆ. ಇದಕ್ಕೆ ದೇಶದ ಎಲ್ಲ ನದಿಗಳ ಪವಿತ್ರವಾದ ನೀರು ಬರ್ತಾ ಇದೆ ಅಲ್ಲಿ, ಗಂಗಾ ಆಮೇಲೆ ಅಷ್ಟೇ ಅಲ್ಲ, ಅಲ್ಲಿ ಈ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಪವಿತ್ರವಾದ ಜಲ ಏನಿದೆ, ಪ್ರಪಂಚದ ಎಲ್ಲ ದೇಶಗಳ ಪವಿತ್ರವಾದ ಜಲಗಳು ಬರ್ತಾ ಇದೆ.
ಬರ್ತಾ ಇದೆ ನೋಡಿ ಸರ್.
ಭಾರತ ಒಂದೇ ಅಲ್ಲ, ಪ್ರಪಂಚದ ಎಲ್ಲ ದೇಶಗಳ ಪವಿತ್ರವಾದ ಜಲಗಳು ಬರ್ತಾ ಇದೆ. ಅವತ್ತು ಆ ಜಲದಿಂದ ಅಭಿಷೇಕ ಆಗುತ್ತೆ ಬಾಲರಾಮನಿಗೆ. ಮತ್ತು ಪ್ರಪಂಚದ ಎಲ್ಲ ದೇಶಗಳ ಪ್ರತಿನಿಧಿಗಳು ಕೂಡ ಅವತ್ತು ಬರ್ತಾರೆ. ಭಾರತದಿಂದ ಇಷ್ಟೇ ಅಲ್ಲ, ಪ್ರಪಂಚದ ಎಲ್ಲ ದೇಶಗಳ ಪ್ರತಿನಿಧಿಗಳು ಬರ್ತಾರೆ. ಇದು ಅಂತಾರಾಷ್ಟ್ರೀಯ ಕೇಂದ್ರ ಆಗಬೇಕು ಮತ್ತು ಅಂತಾರಾಷ್ಟ್ರೀಯ ಕೇಂದ್ರ. ರಾಮ ಕೇವಲ ನಮಗೋಸ್ಕರ ಅಲ್ಲ, ಅದು ಆತ ಮನುಕುಲಕ್ಕೆ ಬೇಕಾಗಿರುವ ಮನುಕುಲದ ಆಸ್ತಿ ನಾವು ಭಗವಂತ ರಾಮ. ಮತ್ತು ಅವತ್ತು ನಮಗೆ ನಾವು ಅನ್ಕೊಂಡಿರ್ಬೋದು, ನಾವೆಲ್ಲ ಹೋಗ್ಬೋದಾ, ನಮಗೆಲ್ಲ ಅವಕಾಶ ಇದೆಯಾ ಅಂತ. ನಮ್ಗೆ ಆದರೆ ಅಯೋಧ್ಯ ಮಂದಿರವನ್ನು ನೋಡೋಕ್ಕೆ ಎಲ್ಲರಿಗೂ ಅವಕಾಶಗಳಿದೆ. ಆದರೆ 22ನೇ ತಾರೀಕಿಲ್ಲ. ಆದರೆ 22ನೇ ಯಾರು ಹೋಗ್ಬೋದು ಅಂದ್ರೆ ಕೆಲವರಿಗೆ ಸೀಮಿತ ಇದೆ. ಇಲ್ಲಿ ಆ ಅಯೋಧ್ಯ ಚಳುವಳಿ ಭಾಗವಹಿಸುವಂಥವ್ರು ಬಹಳ ಜನ ಇದ್ದಾರೆ. ಆ ಭಾಗವಹಿಸಿರುವಂಥವ್ರು ಈಗ ವೇದಿಕೆ ಮೇಲೆ ಅಣ್ಣರಿದ್ದಾರೆ. ಇವರು ಕೂಡ ಆ ಸಮಯದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಜವಾಬ್ದಾರಿ ತಗೊಂಡಂಥವ್ರು. ಈ ತರ ಆ ಸಮಯದಲ್ಲಿ ಯಾರು ಭಾಗವಹಿಸಿದ್ರು, ಈ ತರದವ್ರಿಗೆ ಅವಕಾಶ ಇದೆ. ಅವರು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಹೋಗಿ ಬರುವಂತ ಭಕ್ತಿಯನ್ನು ಅವ್ರು ಬಳಸಿದ್ರೆ ಮಿಕ್ಕಿದ ವ್ಯವಸ್ಥೆಯನ್ನು ಎಲ್ಲನೂ ಕೂಡ ವಿಶ್ವ ಹಿಂದೂ ಪರಿಷತ್ ಯೋಚನೆ ಮಾಡುತ್ತೆ. ಅವ್ರು ಕರ್ಕೊಂಡೋಗಿ ಅಲ್ಲಿರುವಂಥದ್ದು ವಸತಿ ವ್ಯವಸ್ಥೆ, ದೇವಾಲಯ, ಭಗವಂತನ ದರ್ಶನ ಮಾಡುವಂಥದ್ದು ಎಲ್ಲವೂ ಕೂಡ ವಿಶ್ವ ಹಿಂದೂ ಪರಿಷತ್ ಯೋಜನೆ ಮಾಡ್ಕೊಳ್ಳುತ್ತೆ. ಹಾಗಾದ್ರೆ ನಮಗೆ ಯಾವಾಗ ಹೋಗ್ಬೋದು? ನಮಗೂ ಕೂಡ ಅವಕಾಶ ಇದೆ. ಇವಾಗಲ್ಲ ಅವಕಾಶ. ಈ ಕಾರ್ಯಗಳೆಲ್ಲ ಮುಗಿದ ನಂತರ ಈ ಪ್ರತಿ ಒಂದೊಂದು ರಾಜ್ಯಕ್ಕೆ ಒಂದೊಂದು ತಿಂಗಳು ಅವಕಾಶ ಕೊಡ್ತಾ ಇದ್ದಾರೆ. ಆ ಯಾವ ತಿಂಗಳಲ್ಲಿ ಕರ್ನಾಟಕಕ್ಕೆ ಅವಕಾಶ ಕೊಡುತ್ತೋ ಆ ತಿಂಗಳಲ್ಲಿ ನಾವು ಹೋಗುವ ಅವಕಾಶ ನಮಗಿರುತ್ತೆ. ಆ ಸಮಯದಲ್ಲಿ ನಾವು ಹೋಗ್ಬೇಕು. ಯಾವ ಕರ್ನಾಟಕಕ್ಕೆ ಯಾವ ತಿಂಗಳಲ್ಲಿ ಬನ್ನಿ ಅಂತ ಹೇಳ್ತೋ ಆ ತಿಂಗಳಲ್ಲಿ ನಾವು ಹೋದಾಗ ಹೋಗ್ಬೇಕು. ನಮಗೆಲ್ಲ ಥರ ವ್ಯವಸ್ಥೆ ಇರ್ತದೆ. ಆ ಭಗವಂತನನ್ನ ಕಣ್ತುಂಬಿಸ್ಕೊಳ್ಬೇಕು. ತಡವಾದಷ್ಟು ಒಳ್ಳೆಯದು. ಯಾಕೆಂದ್ರೆ ಈಗ ಕೇವಲ ಗರ್ಭಗೃಹದಲ್ಲಿ ಬಾಲರಾಮ ಮಾತ್ರ ಕೂತ್ಕೊಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ವಿಶಾಲವಾದ ಮಂದಿರ ನಿರ್ಮಾಣ ಆಗ್ತಾ ಇರುತ್ತೆ. ಇವೆಲ್ಲ ನಿರ್ಮಾಣ ಪೂರ್ತಿ ಆಗೋದ್ರಲ್ಲಿ ಇನ್ನ ಕೆಲವು ವರ್ಷಗಳೇ ತಗೊಳುತ್ತೆ. ಆವಾಗ ಎಲ್ಲವನ್ನೂ ನೋಡ್ಕೊಂಡು ಬರೋಣ. ನಾವೆಲ್ಲರೂ ಕೂಡ ಆ ಹೋಗೋದಕ್ಕೆ ಭಗವಂತ ಶ್ರೀರಾಮಚಂದ್ರ ನಮಗೆ ಅವಕಾಶಗಳನ್ನು ಕೊಡಲಿ, ಆ ಶಕ್ತಿಯನ್ನು ಕೊಡಲಿ ಮತ್ತು ಆರ್ಥಿಕವಾಗಿ ತನು ಮನ ಧನಗಳಲ್ಲಿ ಎಲ್ಲ ಥರದಲ್ಲಿ ನಾವು ಸುಭಿಕ್ಷವಾಗಲಿ ಅಂತ ಹೇಳ್ತಾ ನಾನು ಭಗವಂತನಲ್ಲಿ ಬೇಡ್ಕೊಳ್ತಾ, ನಾವೆಲ್ಲ ಒಂದು ದಿನ ಪ್ರಭು ಶ್ರೀರಾಮಚಂದ್ರನ ದರ್ಶನವನ್ನು ಪಡ್ಕೊಳ್ಳೋಣ. ಮತ್ತು ಅಕ್ಷತೆ.